ಅವಳ ಕಣ್ಣು ಆಕಾಶದಾಗೆ, ಇವನ ಕಣ್ಣು ಅವಳ ಮ್ಯಾಗೆ, ಭೂಲೋಕನು ಇವರ ಮ್ಯಾಗೆ, ಮಾರಿ ಕಣ್ಣು ಪೋರಿ ಮ್ಯಾಗೆ.
ಅವಳ ಕಣ್ಣು ಇವನ ಮ್ಯಾಲ, ಇವನ ಕಣ್ಣು ಇವನ ಮ್ಯಾಲ. ಕಣ್ಣಾಗ ವೈರಸ್ ಬಂದು ಹೋಗೋನು. ಡ್ರೆಸ್ ಎಲ್ಲಿ ಹೊಲ್ಸಿದೆ ಅವಶ್ಯ? ಎಲ್ಲಿ ಒಳಗೆ ಯಾವ ಆಶ್ರಯ ನೀ ಡ್ರೆಸ್ ಎಲ್ಲಿ? ಗೋವಾದಾಗ ಬುಟ್ಟಿ ಮೇನ್ ಕಾಣತ್ತಾರ. ಹಿಂಗ ಹಾಕಿ ಯಾವ ಡಾಂಬರ್ ರೋಡ್ ತಿಕ್ಕಿ ನಿಮ್ಮನ ಚಂದ. ಏ ಏನೇನು ಗೊತ್ತು ಮಗೋರಿ, ಇದು ಏನು ಎಲ್ಲಿ ಪಿನ್ನು ಎಲ್ಲಿ ಬಟನ್ನು ಏನ್ ಗೊತ್ತಾಗತ್ತು? ಏನ್ ಡ್ರೇಸು ತಡಪೈತ್ರು. ನೀ ನೀನ ಎಲ್ಲ ಬರಿಗೇಡ್ಸ್ಬಿಟ್ಟಿ ಅಮ್ಮ ಸೌಂಡ ಮಾಮ ನೀನ ಏನ್ ಹೇಳಿ. ಏ ಮ್ಯೂಸಿಕ್ ಬಿಡಾವ ಬಿಡಾವ ಅವ್ರ ಗೀತಿ ಬರ್ತಾಳು. ಇಲ್ಲೇನು ಎಲ್ಲ ನಡೆಯತ್ ಮಾಮ ಅವ್ರ ನೋಡ್ಕೊತ ಹೋಗುದು, ಮತ್ತೆ ಮಾಡಕ್ ಬರುದಿಲ್ಲ. ಕಣ್ಣು ಕೊಟ್ಟನ್ ದೇವ್ರ ನೋಡ್ದಂದೆ. ಹೌದು, ಹುಲಿ ಕಟಿಂಗ್ ಬಾರಿ ಮಾಡಿಸಿ ನೋಡು. ಯಾ ಕಟಿಂಗ್ ಇದು? ಓ ಇವು ಒಂದು ಕಟಿಂಗ್ ಇಂಥ ತಲೆ ತೆಗ್ದಾವು, ರುಂಡ್ ಕಾಣಂಗಿಲ್ಲ, ಬರೀ ಕೂದಲಟ್ಟಕ್ಕಂತಾವ. ಹಿಂಗ ಇದಕ್ಕೊಂದು ಹೆಸರು ಇಟ್ಟಿನ ಫ್ಲವರ್ ಗಡ್ಡಿ ಅಂತೇಳಿ. ಸುಮ್ ಮಸ್ಕಿರಿಗೆ ಅಮ್ಮ ತಲೆ ಅಂತ ಹೇಳಿ ಮಾಡತ್ತೀನಿ. ಎಲ್ಲೆಲ್ಲ ಮತ್ತೆ ಏನಾರ ಐತಿ. ನಾ ಟೇಲರ್ ಮಾಮ ಬರ್ಯ ತಿಂಡಿಲೆ ಟೇಲರ್ ಆಗಿ ಬಂದೀನಿ, ಟೇಲರ್ ಆಗೇನ. ನೀ ಎಲ್ಲಾರು ಚಡ್ಡಿ ಹೊಲ್ಸಕ್ ಬಂದಿ ಲೇಡೀಸ್ ಟೇಲರ್ನ? ಹಾ, ಡ್ಯಾನ್ಸರ್ಗಳು ನೋಡಕ್ ಮುಂದಕ್ಕೆ ಕುಯ್ತಿ ಸಾಯ್ಲಿ ಹೋಗಿಲ್ಲಪ್ಪ. ನಾ ಇಲ್ಲ, ಇರ್ಲಿ ಬಿಡ. ಇವ ನನ್ನ ಮಗ, ಇವ ಆದಟ್ರ ಕೆಟ್ಟ ಸುಳ್ಳು ಮಗ ಅದ ನಾವು. ಆ ನೀ ಏನಂದಿ ನನಗ? ಅವ್ನ್ ಕೆಟ್ಟ ಸುಳ್ಳು ಮಗ, ನೀನು ಕೆಟ್ಟ ಸುಳ್ಳು ಮಗ ಅಂತ ನನಗ. ಚಲೋ ಕೂಡಿ ಹೇಳಪ್ಪ.
ಪಿತ್ತಿರಿ ಬಿಲ್ಲಿ ಮಗ ಅದಿ.
ಆಕ್ಚುಲಿ ಹೇಳ್ಬೇಕಂದ್ರ ಮಕ್ಳು ಆಗ್ಬೇಕಾರ ಎಲ್ಲಾರು ದೇವರ ದಿನ್ರ ಹೋಕಾರ. ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಲಾಜ್ ಬಿಟ್ಟಿಲ್ಲ, ಯಾವ ಊರ್ ಬಿಟ್ಟಿಲ್ಲ ಅವ್ನು.
ಆ ಮೊದಲ ಬಾ, ಮೊದಲ.
ಈ ಹೆಸರು ಇಟ್ಕೋದಂಗಿಂದ ಒಂದ್ ಎರಡ್ ಮೂರ್ ಸಲ ನಮ್ಮ ಅವ್ವನ ಮರ್ಡರ್ ಮಾಡಕ್ ನೋಡ್ಯ ನಾನು. ಯಾಕಾರ ಹುಟ್ಟಿಸಿ ನೀ ಜೋಗ್ಯಾನ ಅಂತೇಳಿ. ಅನ್ನ ಮಾಮ ಅನ್ನ ಎಲ್ಲೋ ಮಾಮ ಅದ್ರಾಗ ಐತಿ ಪ್ರೀತಿ. ಆಮೇಲೆ ಆಕ್ಚುಲಿ ಹೇಳ್ಬೇಕಂದ್ರ ಬಾಯ್ ಶಾಣೆ ಅದ ನೀವ. ಎಲ್ಲಿ ಹೋಗಿದ್ದು?
ಸಾಲಿ ಹೋಗಿನಪ್ಪ.
ಶಾಲೆ ಹೋಗಿದ್ದಿ?
ಹಾ, ಅವ ನಮ್ಮ ದೋಸ್ತ ಶಂಕರದನ್ ಗೊತ್ತೈತಿ, ಅವ್ರ ಆಯಿ ನಗದ್ ಬಿದ್ದಿಳಂತ.
ಇಟ್ಲಾಗ ಯಾಕೆ ಬಂದಿ? ಹಾ ಹಾ
ಮತ್ತೆ ಎಕ್ಸಾಮ್ ಬೇರೆ ಇದ್ದಪ್ಪ ಸಾಲ್ಯಾಗ, ಎಲ್ಲ ತೋರ್ಸನ್ ಬಾ ಅಂದಿದ್ದ.
ಹಾ.
ಅವ್ನು ಭರೋಸೆ ಮೇಲೆ ಹೋಗಿ ನಾವು ಬಂದಿಲ್ಲ ಅನ್ನತ್ಲೆ ಹಂಗ ಬಂದ್ಬಿಟ್ಟು ನಾನು ಪೇಪರ್ ಕೊಟ್ಟು.
ಓಹೋ ಹೋ, ಶಂಕರ್ಯಾನ ಬರೋಸ್ ಮೇಲೆ ಸಾಲಿ ಹೋಗಿದ್ದೆ ನೀ?
ಹಾ
ಅಂದ್ರ ಮಂದಿ ಬರೋಸ್ ಮೇಲೆ ಹುಡ್ಸೇನ ನಾನು ನಿನಗ ಅಲ್ಲ. ಹೋಲ್ ಬಿಡು. ಇಲ್ಲಿ ಸಣ್ಣ ಸಣ್ಣ ಹುಡುಗರು ನಿನಗೆ ಓನ್ಯಾಗ ಕಾಡತ್ತಾರತ್ತ, ಯಾರು ಕಾಡತ್ತಾರ ಅವ್ರ?
ಯಪ್ಪ, ಇಲ್ಲಿ ಕೂತಾರ ನೋಡ್ದ ಹುಡುಗರ, ಇವ್ರ ಕಾಡಕತ್ತಾರ ನನಗೆ.
ಏನತ್ತ ಕಾಡತ್ತಾರ?
ನಿಮ್ಮ ಅವ್ವ ಯಾರ, ನಿಮ್ಮ ಅವ್ವ ಯಾರ ಅಂತೇಳಿ. ನೀ ನೋಡ್ರಿ ಹದಿಮೂರು ಹೆಂಗಸರ್ ತೋರಿಸಿ ಈಕೆ ನಿಮ್ಮ ಅವ್ವ, ಈಕೆ ನಿಮ್ಮ ಮಮ್ಮಿ ಅಂದೆ. ನಾ ಯಾರನ್ನ ಅಂತ ಹೇಳಿ ಅವ್ರಿಗೆ?
ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಎಲ್ಲಾರ್ಗು ಒಂದೊಂದು ಮಮ್ಮಿ ಇದ್ರೆ ನಿನಗೆ ಹದಿಮೂರು ಅದಾರು, ಅದೃಷ್ಟ ಅಂತೀನಿ ಅನ್ಕೋತವಲ್ಲ ಮಮ್ಮಿ, ನಿನಗೇನಾಗೋದೈತೋ ಅಂದಂಗೆ. ಆ್ಯಕ್ಚುಲಿ ಹೋಳಿ ಬಿಡು.
ಇಲ್ಲಿ ಕಾಲ್ತಿಪ್ಪಿಗೆ ಬಂದ ಅನ್ಬೇಕು. ಒಂದು ಮಾತು ಕ್ಲಿಯರ್ ಮಾಡಿಬಿಡ್ ಮಾಮ ಅವ್ರೆ. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈ ಚಿ ತುಮಾರ ಬಾಪ ಬೇ ಬೋಸಡಿಕೆ. ಇನ್ನೇನು ಕುದ್ಗಿ ಕೊಕ್ಕೊಂಡ್ ಹೇಳು ನೀನ್ ನಾವು ನಿನಗೆ. ಹೋಲ್ ಬಿಡು. ಸಾಲ್ಯಾಗ ಟ್ಯೂಷನ್ ಗೀಷನ್ ಏನೇನು ಅಭ್ಯಾಸ ಅದು ಹೆಂಗ್ ನಡೀತೈತೆ ಅಂದ?
ಏ ಫುಲ್ ಜೋರ್ ನಡ್ದೈತಪ್ಪ.
ಏಯ್ ಫುಲ್ ಜೋರ್ ಅಂದ್ರೆ ಕೇಳಂಗಲ್ಲ. ಇಲ್ಲಿ ಹೇಳ್ಬೇಕು ಏನೇನು ಕಲ್ತಿ ಏನೇನು. ನಾ ಏನಾರ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೆ ಕೇಳ.
ಹಾ ಕೇಳ. ಹಾ ಕೇಳ.
ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗತ್ತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲ.
ಹಾ, ಮಿತಿ ಮೀರಿ ಶಾನೆ ಆಯ್ತು ಸುಳ್ಳು ಮಗನ ಈ ವಾರ. ಹಾ, ಹೋಲ್ ಬಿಡು. ನಾ ಲೆಕ್ಕ ಒಂದು ಇದನ್ನ ಇನ್ನೊಂದು ಕೇಳ್ತಾರೆ, ಅದನ್ನ ಹೇಳ್ಬಿಡ.
ಹಾ
ಹದಿನೈದು ಹಣ್ಣಿನ ಹೆಸರು ಪಟ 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 ಪಟ.
ಏ ಹದಿನೈದು ಹಣ್ಣಿನ ಹೆಸರ ಮೋಸಂಬಿ, ಚಿಕ್ಕು, ಆ್ಯಪಲ್, ಒಂದ್ ಡಜನ್ ಬಾಳಿಕಾಯಿ.
ಹಾ ಹೇಳ. ಹಾ ಹಾ ಹಾ
ಹದಿನೈದು ಅದು
ಜಾಡ್ಸಿ ಇದಿಗೆ ಹೋಯ್ತ್ನಿ, ಕೆಳಗೆ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ. ಹಾ ಹೋಲ್ ಬಿಡು. ಅದ ಲೆಕ್ಕಾಚಾರಕ್ಕೆ ಏನಂತಾರ? ಏಯ್ ನೀವು ಹೋಗ್ಕಿರ ಸಾಲಿಗೆ ಏನು ಬರೀ ಅದನ್ನ ಮೊಬೈಲ್ ನೋಡ್ತೇವೆ, ಇರ ನೋಡ್ತೇವ. ಗಣಿತ ಅಲ್ಲದ ಗಣಿತ. ಹಾ ಗಣಿತ ಬಗ್ಗೆ ಅಟ್ ಕೇಳ್ತ.
ಇಡೀ ಲೆಕ್ಕ ಮಾಡ್ತೀನಿ. ಆರು ಆರು
ಆರ ಗೋಯ್ ಬರೋಬರ್ರಿ. ಗುಡ್ ಬಾಯ್. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟು?
ಎಂಟು ಎಂಟು
ಅಟ್ಯಾ ಖರ ಐತಿ ಸದಾ ಎಸೆದ ಕೈ ಹೇಗೆ ಸೀದಾನಿಲ್ಲ. ಏಯ್ ಈಗ ಹೇಳು, ಐದ ಐದ ಎಷ್ಟ?
ಹನ್ನೊಂದು
ಇಲ್ಲಿ ಹೇಳು, ಇಲ್ಲ ಲೆಕ್ಕ ಮಾಡಪ್ ಚಂದಾಗೆ.
ಹನ್ನೊಂದು ಬರತ್ತವ ಯಪ್ಪ,
ಇಲ್ಲ ಇಲ್ಲಿ ಅಂಗಡಿಯಾಗ ಹೋಗಿ ಒಂದ ಚಾಕ್ಲೇಟ್ ಕೊಡಿಸ್ತೇನೆ, ಚಂದಂಗೆ ಲೆಕ್ಕ ಮಾಡಪ್ಪ. ಹಾ
ಹನ್ನೊಂದು ಬರಾಕತ್ತಾವ.
ಕೈ ತೆಗಿ, ಈಗ ಲೆಕ್ಕ ಮಾಡು.
ಅಯ್ಯೋ ಹತ್ತು ಬರಾಕತ್ತ.
ಸಣ್ಣ ಸಣ್ಣ ಹುಡುಗರು ಅದಾವ, ಎಲ್ಲೇ ತಲೆ ಕೆಡ್ಸಿ ಅವರು ಲೆಕ್ಕ ಮಾಡ್ತಾನ. ಇಲ್ಲಿ ಬಾಯಿ ಲೆಟ್ಟ ಚಡ್ಡಿ ಕಿಶೆ ಹರಿದತ್ತನ ಅಂದಾಗ ಹನ್ನೊಂದು ಬರತ್ತಾವ.
ನಿಂಗೆ ಹೆಂಗ್ ಗೊತ್ತಾತು?
ಹೋಲ್ಬೇಡ, ನಾವು ಆಗಿದ್ದಾಗೈತಿ, ತಲೆ ಕೆಡ್ಸ್ಕೊಬೇಡ. ಈಗ ಹೆಂಗಾರು ಲಗುಟ್ ಬಂದಿ ಸಾಯ್ಲಿತ್ರ ಅಂಗಡಿ ಬಾಯಿಲಿ ಕುಂಡ್ರ. ಇಲ್ಲಿ ಗಂಡಸರಿದ್ರ ನಮ್ಮ ಅಪ್ಪ ಇಲ್ಲ ಅಂತ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸ.
ಹಾ ಆಯ್ತಾ.
ಜೈ ಇಸ್ಕಿ ಮಾಕ. ಮತ್ತ ಅವು ಬಾಯಿ ಕಿಸಿತಾನ. ಆ ರೋಡಿ ಜಿನಗುಡ್ಸತ್ತಿಲ್ಲ ತಳಗ ಚಡ್ಡಿ ಮೇಲೆ ಕುಯ್ತಿ. ಹಾ ಒಟ್ಟ ಡ್ಯಾನ್ಸರ್ ಬೇಕೇನು?
ಯಪ್ಪ ಯಪ್ಪ ಯಪ್ಪ,
ಒದಿ ಇಲ್ಲಿ, ಇಲ್ಲಿ ಒದಿ, ಇಲ್ಲಿ ಒದಿ. ಅದು ಹೋಕ್ಕನ್ ಬಟ್ಟ ಗರ್ಗ ಹಿಂಗ್ಯಾಕೆ ಈಟ್ಯಾಕ ಗಡಬಡಿ?
ನಮ್ ಟ್ಯೂಷನ್ ಟೀಚರ್ ಬಂದಾವ.
I can't believe this.
ನೀವು ಟ್ಯೂಷನ್ ಟೀಚರ್ ಅದಾಳು.
ಹಾ.
ಅಯ್ಯೋ ನಾವು ನನಗೂ ಹೆಸರು, ನಾನು ಹೆಸರು ಹಚ್ತೀನಿ ಇಲ್ಲ ಹೇಳ್ಬೇಕಂದ್ ಮಾತು
ಹೇಳಿನಂದ್ರ ಬಿಡ್ತಿದ್ದೆ, ನಾ ಹದಿನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಈಗಾರೇನು ಬಿಡ್ತಾನೆ ನಾವು ನಾವು ಟ್ರೈ ಮಾಡ್ತಾನೆ. ಕಳ್ಸಟ್ಟ ಬರ್ತಾಳ.
ಟೀಚರೇ
ಹೆಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಏ ಬಾಲು, ಇದು ರಂಭೆ ಮೇನಕೆಯ ವಂಶದ ಬೆಡಗಿ ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇಲ್ಲಿ ಬಿಟ್ಟು ಇಂಥ.
ಅಗಳ ಅಗಳ ಮಕ ನೋಡು, ಡಾಬರ್ ಡಬ್ ಆಗೈತೆ. ಏನ ಹಡ ಹಚ್ಚಾನ ಆಕಿ ಬಂದಳತ್ತ, ಇವ ಹಡ ಹಚ್ಚದತ್ತ. ಪೇರನ್ ಲವ್ಲಿ ಹಚ್ಕೊ ಒಂದ್ ನಾಲ್ಕು ಏಳು ಗಂಟೆ ಆದ್ರೆ ಕಾಣ ಇಲ್ಲಿ ಊರಾಗ ಸಣ್ಣ ಸಣ್ಣ ಹುಡುಗರು ಎದಿ ಹೊಡ್ಕೊಂಡ್ ಸಾತಾವ ಕಿಸುಬಾಯಿನ್ಯಾ. ಏಕೆ ನಿಮ್ಮ ಟೀಚರ್ ಬೆಂಕಿ ಅದಾಳು. ಆ ಮಾತಾಡ್ಲೇನ?
ಹಾ ಮಾತಾಡ್ಸ.
ಮಾತಾಡ್ಲೆ ಅಮ್ಮ ಮಾತಾಡ.
ಹಾ
ನನ್ನ ಬಾಯಿ ಸುದ್ದಿಲ್ಲ ಮಾಮ. ಮತ್ತೆ ಇದ್ದದಕ್ಕೆ ಅಂದ ಬಿಡ್ತಾನ ಬ್ಯಾಡದ್ರ ಮತ್ತೆ ಮುಂದೆ ಹೋಗ್ಲಿ ಹಂಗಾರ. ನಾ ಎಲ್ಲಿ ಬೆಂಗಳೂರ ಉಡುಪಿ ಸೈಡ್ದವ ಅಲ್ಲೋ ಯಪ್ಪ ನಿಮ್ಮವ, ನನ್ನ ಬಾಯಿ ಸುದ್ದಿಲ್ಲ ಗಪ್ಪಿರಟ. ಮೊದ್ಲ ಮಾಯಕೈತಿ, ನೀ ಅಂದಿದ್ ಏನ್ ಕೆಲಸ, ನಾ ಅಂದಿದ್ ಊರಿಗೆ ಕೇಳ್ಸತ್ತೆ. ಮಾತಾಡ್ಲ?
ಹಾ ಮಾತಾಡ್ಸ.
I am a big fan of Mia Khalifa, ನೀ ಸೈಡ್ ಸಿರಿಪ. ಮಾತಾಡ. ಹಾಯ್.
ಓ ಹಲೋ.
ಏ ಹೇ ಅಲ್ಲಿ ಬಿಡು ದಗದು. ಆ ಅಲ್ಲೇ ಬರೋಬ್ಬರಿ ಇಕ್ಕು ಹಾಕ್ಯಾನ ನೋಡು. ಆಕಿ ಹಲೋ ಏನತ್ತೇಳ ಅಲ್ಲೇ ನೋಡ್ಕೊಂಡು ಇಕ್ಕು ಹಾಕ್ಯಾನ ನಾವು. ಎಲ್ಲ ದಂಡಿಗೆ ಅವ್ನು ಒಳ್ಳೆ ಬರಿಗೆಟ್ಟಾನ. ಹಾ ಅಲ್ಲಿ ಬಿಡಪ್ಪ. ಈಕಿ ಹಾಯ್ ಹಲೋದಾಗ ಎಟ್ಟು ಹಲಕಡಿಗಿರಿ ಐತಿ ನೋಡು ಅವ್ನು.
ಹಾ
ಹಾ ಇನ್ನೊಂದ್ಸಲ ಲಾಸ್ಟ್ ಚಂದ ಅನ್ಸದೈತಿ. ಹಾಯ್.
ಹಲೋ.
ಮಲವಾದಿ ಆದಂಗ ಇಟ್ಟು ತ್ರಾಸ ಆಗಿಲ್ಲ ನಾವು. ಎಲ್ಲ ಆಗಿದ್ದಾಗೈತಿ. ಆ
ಅಂದಂಗ ನೀವು ಚಿಂಟು ಅವರಪ್ಪ
ಏ ಅವ್ರ ಅಣ್ಣ ಅವ್ರ ಅಣ್ಣ ಅವ್ರ ಅಣ್ಣ ಅಣ್ಣ ಇಕ್ಕೋ ಇಕ್ಕೋ ತೆಗಿಯಣ್ಣ ಇದಾಗಿತ್ತು ಬರೋಬ್ಬರಿ.
ಅಣ್ಣ? ಅಲ್ಲ ಚಿ
ನೀ ಏನು ಆಕಿ ನೋಡಿ ಗದ್ದಲ ಇಡಿಸಿದೆ. ಅವ್ರ ಅಣ್ಣನ.
ಅಲ್ಲ, ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗೆ ಹೇಳತ್ತಿದ್ದೆ ಟೀಚರ್, ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತೇಳಿ.
ಹಾ
ಇವ್ರು ನೋಡಿದ್ರೆ ಅಣ್ಣ ಅಂತ ಹೇಳತ್ತಾರ, ಏನಿದು?
ಯಪ್ಪ ನಿನ್ನ ಬಗ್ಗೆ ಎಲ್ಲ ಹೇಳ್ಯಾನ ನಮ್ಮ ಟೀಚರ್ಗೆ, ನಿಂದ ಆಧಾರ್ ಕಾರ್ಡ್ ತೋರ್ಸೇನ ಅವ್ರಿಗೆ.
ಹಾ
ಚುನುಮರಿ ಚೂಡ ಇಸ್ಕಿ ಮಾಕಿ ಬೋಸಡ ಅದನ್ನ ಕೇಳಕ್ ಹೋಯ್ತು. ಏಯ್ ಹಾ, ಅವ್ರಪ್ಪ ಆದ್ರು ಅಟ್ಟ ಎರಡ್ ಮೂರು ವರ್ಷ ಅಟ್ಟ ಪರಕ್ರ ನಾವು.
ಎರಡ್ ಮೂರು ವರ್ಷ
ಹ್ಞೂ, ನೀ ಹ್ಞೂ ಅಲ್ಲ, ನಿಮ್ಮ ಅಪ್ಪಂದೇನು ಹೋಕೈತಿ? ಹಾ ಹ್ಞೂ ಅಣ್ಣ ಅಂದ.
ಅಂದಂಗ ನೀವೇನು ಭಾಳ ಚಂದ ಡ್ರೆಸ್ ಹೊಲಿತೀರಂತ, ನಂಗೆ ಒಂದ್ ಎರಡ್ ಮೂರು ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ ನೀವು.
Yes yes. ಎರಡು ಮೂರ ಟ್ರಕ್ ತಾಡಪತ್ರಿ ನೋಡಿದನ?
ಹಾ ಹಾ,
ಆ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನ, ಇಲ್ಲಿಂದ್ರ ಬನ್ನಟ್ಟಿ ಮತ್ತೆ ಹಂಗ ಜೋತಿ ಆಡ್ಬೇಕು ನೀ.
Wow, amazing.
ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಕ್ಕಳ, ಏ ಹಂಗ ರಪ್ಪತ್ತು ಬಿಡ್ತಾಳ. ಬಾಯಿಲೆ ಮಾತಾಡ ಬೈ.
ಅಲ್ಲ, ಅದ ಖುಷಿ ಹೆಚ್ಚಾದಾಗ ನನ್ಗ
ಒಳ್ಳೆ ಒಂದ್ ಇಟ್ನಿ ಸಿಂಗಲ್ ಆಮ್ಲೆಟ್ ಆಕೈತಿ ಮಕ.
ಹಂಗೆಲ್ಲ ಮಾತಾಡ್ಬಾರ್ದು, ಅದ ಖುಷಿ ಒಳಗ.
ಹಾ ಮತ್ತೇನ ಹಂಗ ಖುಷಿ ಅಂದ್ರ ಗಂಡ ಮಕ್ಳ ಖುಷಿ ನೋಡ್ತೀನಿ. ನಾವ ಅಪ್ಪ ಮಗ ಕೂಡಿ ಮನ್ಯಾಗ ಖುಷಿ ಆದ್ರ ನಾವ್ ಹೆಂಗ್ ಖುಷಿ ಮಾಡ್ತೇವ ಅನ್ನೋದ್ ನೀ ನೋಡ್ತಿ.
ಹಾ
ಅಮ್ಮ ಕೂಡ ನೋಡ್ರಿ, ಅಪ್ಪ ಮಗನ ಮನ್ಯಾಗ ಏನಾರ ಖುಷಿ ಆದಾಗಟ್ಟ ಮಾಯ ಕೊಡೋಂಗಟ್ಟ ಬೆಲ್ಲ ಯಾರಿಗೆ ಕೊಡ್ಲು ಅಮ್ಮಮ್ಮ? ಏ ಗಂಡಸರ್ ಹೆಂಗಸರ್ ಅರು ಬೇಕು ಬ್ಯಾಡ ನಿನಗ. ಅವಂಗ ಬೆಲ್ಲ ಕೊಟ್ಟು ಎಲ್ಲಿ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊಂಡು ಹೋಲೇನಾ? ಇಲ್ಲ ಅಟ್ಟ ನಮ್ಮ ಖುಷಿ ನೋಡಕ್ಕೆ ಅಟ್ಟ. ಇದಕ್ಕ ಖುಷಿ ಅಂತಾರ ಗಂಡಸರು. ಈ ಮೇಳ ನೋಡಿ ನೋಡ್ತೀವಿ ಮಾಮ ಇನ್ನೊಂದ್ಸಲ. ಇದ ಖುಷಿ ಇದಕ್ಕಂತಾರ.
ಹಾ,
ನೀ ಹಂಗೇನಾರ ಮಾಡಿ ನೋಡಿ ಹೋಲ್ ಬಿಡು. ಅಂದಂಗ ಏನ್
ಡ್ರೆಸ್ ಯಾವ ತರ ಬೇಕಂದ್ರಿ?
ಅದ ಕೇಳತ್ತೀನಿ, ಯಾವ ತರ ಡ್ರೆಸ್ ಬೇಕು ನಿಮಗೆ?
ಹಾ, ಡ್ರೆಸ್ ಯಾವ ತರ ಬೇಕಂದ್ರಿ?
ಹಾ ಎಂತ?
ಎಷ್ಟು ಉದ್ದ ಇರ್ಬೇಕ್ರಿ, ಹಿಂಗ ರೌಂಡ್
ಹಾ ಹೆಂಗ ಏನಮ್ ತೋರ್ಸು.
ಹಿಂಗ ರೌಂಡ್.
ತಿರುಗ್ರಲ್ಲ ಅಸಹ್ಯ ಮಾಡಿಲ್ಲ ಅವನವನ. ಇನ್ನೊಮ್ಮೆ ಏನಮ್ ತೋರ್ಸು.
ಹಾ, ಇನ್ನೊಮ್ಮೆ ಹಿಂಗ ರೌಂಡ್,
ಇರ್ಲಿ ಬಿಡು, ಬೇರೆ
ಹಿಂಗ ರೌಂಡ್ ಸುತ್ತಿದ್ರೆ ದೊಡ್ಡ ರೌಂಡ್ ಆಗ್ಬೇಕ್ರಿ.
ರೌಂಡ್ ತಿರುಗಬೇಡ ಹಂಗ ಕಾಲ್ ಎಬಿಸ್ಯಾರ ಹುಡುಗರು ಸುದ್ದಿಲ್ಲ ಮುಂದೆ ಕೂತಾವ.
ಯಾಕ್ರಿ?
ನಮ್ಮ ಹುಡುಗರು ಬರೋಬ್ಬರಿ ಇಲ್ಲ. ಹಾ ಹೋಲ್ ಬಿಡು, ಮತ್ತೆ ಯಾವ ತರ ಡ್ರೆಸ್ ಬೇಕು?
ಹಾ, ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ ಎಸ್.
ಇಲ್ಲಿಂದ
ಬೆಳಿಗ್ಗೆ ಬರ್ರಿ ಮಾಮ ಅವ್ರ ಫೋನ್ ಹಚ್ಚಿ ಹೇಳಿ ನನಗೆ.
ಏ ಇಲ್ಲ ಇಲ್ಲ,
ಲವಟ್ ಹೇಳ ಯಾವ ಇಲ್ಲಿ
ಅದ ಫೀಲ್ ಮಾಡ್ಕೊಂಡು ಹೇಳ್ಬೇಕ್ರಿ.
ಏ ಫೀಲ್ ಅವ ಮತ್ತೆ ತಿಕ್ಕು ಹಾಕ್ತಾನ ಅಲ್ಲಿ.
ಇಲ್ಲ,
ಚಪಾಟ್ ಪಾಟ್ ಹೇಳ. ಹಾ
ಇಲ್ಲಿಂದ ಹಿಡಿದು ಇಲ್ಲಿ ತನ,
ನೀ ಬಾಯಿ ಮುಚ್ಚೋ, ನನ್ನ ಹೊಂಟಾವ ಬಾಯಾಗ. ಐಕ್ ಹಿಂಗ ಮಾಡತ್ತಾಳ ನೀ. ಇಟ್ಟಿಟ್ಟದೇರಿ ಎಟ್ ಬರಿಗೆ ಇಟ್ರು ಬೈ. ಇನ್ನೊಮ್ಮೆ ತೋರ್ಸು, ಇನ್ನೊಮ್ಮೆ ತೋರ್ಸು.
ಇಲ್ಲಿಂದ ಹಿಡಿದು ಇಲ್ಲಿ ತನ ಕಟ್ಟಿರ್ಬೇಕ್ರಿ.
ಕಟ್ಟಿರ್ಬೇಕು.
ಹಾ.
ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ ಸಿಕ್ಕಲ್ಲಿ ಕಟ್ಬಿಟ್ನಿ.
ವಾವ್ ಅಮೇಜ್.
ಇನ್ನೊಮ್ಮೆ ಬಡ್ದೆ ಲೆಕ್ಕ ಬೇರೆ ಆಕೈತೆ ಅಂದಂಗ.
ಅಳತಿ ಮೆಷರ್ಮೆಂಟ್ ತಗೋಬೇಕಲ್ರಿ.
ಏ ಅಳತಿ ರೀತಿ ಒಟ್ಟ ಇಲ್ಲ, ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ತು ನಾಲ್ಕ.
ನಿಮಗ ಹೆಂಗ್ ಗೊತ್ತ್ರಿ?
ನನಗೆ ಹೆಂಗ್ ಗೊತ್ತ್ರಿ ಮಾಮ ಅವ್ರ, ನಾಲ್ಕು ವರ್ಷ ಆತು ನನ್ನ ಟೀಮ್ದಾಗ ಅದಾಳಕ್ಕಿ, ಅಟ್ಟು ಗೊತ್ತಿರ್ಲಿಕ್ಕ ಮತ್ತೆ ಗಂಡಸಾಗಿ ಉಪಯೋಗನ್ನ.
ಹಾ. ಏ ಏ ಏ ಲಪ್ ಸುಮ್ಮನೆ ಹೇ ಅಂತ. ಏ ಲಪಂಗ ಸ್ಕಿಟ್ ಐತಿದ.
ಸ್ಕಿಟ್ ಏನದು?
ಹಾ, ಸ್ಕಿಟ್.
ಅವ್ನು ನಾವು ನಡಕ್ ನಡಕ್ ನಾ ಏನು ಮಾತಾಡ್ತಾನೆ ನನಗೆ ಗೊತ್ತಿಲ್ಲ. I can't believe this. ಅಂದಂಗ ಹೋಲ್ ಬಿಡ್ರಿ, ನಮ್ಮ ಚಿಂಟುನ್ ಹೆಂಗೆ ಹೆಂಗ್ ನಡೈತ್ರಿ ಸಾಲ್ಯಾಗ?
ಹಾ. ಆ ಚಿಂಟು ಮುಂಚೆ ಭಾಳ ಅಂದ್ರೆ ಭಾಳ ಶಾಣೆ ಇದ್ದರಿ.
ಹಾ,
ಈಗ ಯಾಕವ ನಿಮ್ ತರ ಉಡಾಳಾಗತ್ತಾನ ಅಂತ ಅನ್ಸತೈತ್ರಿ.
ನಂತರ ಆಗತ್ತಾನು ನನ್ನ ಮಗ ನನ್ನಂಗಿಲ್ಲಪ್ಪ, ಇದ್ರಕ್ಕೆ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಹಾ, ನಿಮ್ ತರ. ಹಾ.
ಶಾಣಿ ಅದಾನವ, ಏನ್ ಮಾಡ್ಯಾನ ಅದ್ನಾರ ಹೇಳ.
ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ ಗೊತ್ತ್ರಿ?
ಏನ್ ಮಾಡಿದ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹೆಂಗ್ ಬೋರ್ಡ್ ಕಡೆ ಬರೆಯತ್ತಿದ್ದೀರಿ.
ಹಾ ಹಾ
ಆ ಚಾಕ್ ತಗೊಂಡು ಟೇಬಲ್ ಮೇಲೆ ಇಟ್ಟಿರಿ.
ಹಾ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ಚಿಂಟ ಏನ್ ಮಾಡಿದ ಗೊತ್ತ್ರಿ?
ಹಾ ಯಾಕರ್ಯಾವೇ ಏನ್ ಮಾಡಿದ?
ಇಷ್ಟುದ್ದ ಪೆನ್ಸಿಲ್ ಇಟ್ಟಿದಾರಿ.
ಹಾ ಹಾ
ನಾ ಹೋಗಿ ಕುಂತೆ. ಆ, ಎಷ್ಟ್ ಎಷ್ಟು ನೋವಾದ್ ಗೊತ್ತ್ರಿ ನನ್ಗ.
ಕೆಟ್ಟ ಬರಿಗೆಟ್ಟು ಅಡ್ಸಿ ಮಗನ. ಏ ಹೆಣ್ಮಕ್ಳಂದ್ರ ನಯಾ ನಾಜೂಕ, ಏನ್ ಮಾಡ್ಬೇಕು ಅದು ಗೊತ್ತಲ್ಲ ನಿನಗ. ಅವನ ಕಡೆ ಅಂತ ನಾವ್ ಸರಿ ಹೇಳ್ತೇನ್ರ ಹೊಟ್ಟೆ ಹಾಕೋರಿ. ಸರಿ ಸರಿ ಸರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ರಿ.
ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ಲ.
ಹಾ, ಮಾಡತ್ತಿಲ್ಲ.
ಇದು ಯಾಕೋ ನೀ ಸುಳ್ಳು ಹೇಳತ್ತಿ ಅನ್ಸತ್ತೆ, ನನ್ನ ಮಗನ ಮೇಲೆ ಅಪವಾದ ಹೊರ್ಸತ್ತೀನಿ.
ಅಪವಾದ?
ಹೌದು, ಆ ಪೆನ್ಸಿಲ್ ಒಳಗ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಹಾ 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 ಹಾ. ಏನ್ ತಿಳಿತಿರೋ ನಿಮಗ? ಎಲ್ಲೆಲ್ಲಿ ಹೋಗಿ ಬಂದ್ರು ಅಲ್ಲಿ ಕೂಗ್ ಹೊಡಿಯಾರ ಕರೆ, ನೀವು ಇಟ್ಟು ಏನ್ ಕೂಗ್ ಹೊಡಿಯಾತಿರೋ?